ನಮಸ್ಕಾರ, ನ್ಯೂಸ್ ಅಟ್ 10 AMಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಒಂದು ಕೊಲೆ, ಸಾಕಷ್ಟು ಗೊಂದಲದ ಹೇಳಿಕೆಗಳು. ಸೊ ಹೀಗಾಗಿ ವಿವಾದ ಸೃಷ್ಟಿಯಾಗಿತ್ತು. ಫೈನಲಿ ಚಂದ್ರು ಹತ್ಯೆ ಕೇಸನ್ನ ಈಗ CID ತನಿಖೆಗೆ ವಹಿಸಲಾಗ್ತಾ ಇದೆ. ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು CID ತನಿಖೆ ಮಾಡಲಿದ್ದಾರೆ ಅಂತ. ಪ್ರಕರಣವನ್ನ CIDಗೆ ವಹಿಸ್ತಾರೆ ಸಿಎಂ. ಬೆಂಗಳೂರಿನಲ್ಲಿ Cm Bommai ಹೇಳಿಕೆಯನ್ನ ಕೊಟ್ಟರು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ. ನಿನ್ನೆ ಕಮಿಷನರ್ ಮತ್ತು ಡಿಜಿ ಜೊತೆ ನಾನ್ ಮಾತನಾಡಿದ್ದೇನೆ, ಈ ಪ್ರಕರಣವನ್ನ CIDಗೆ ವಹಿಸಲಿಕ್ಕೆ ತೀರ್ಮಾನಿಸಲಾಗಿದೆ. ಕಮಿಷನರ್ ಹೇಳಿಕೆ ವಿವಾದದ ಬೆನ್ನಲ್ಲೇ ಈ ತೀರ್ಮಾನವನ್ನು ಮಾಡಲಾಯಿತು. ಆಕ್ಚುಲಿ ಗೃಹ ಸಚಿವರು ಚಂದ್ರು ಕೊಲೆ ಆದಂತಹ ಸಂದರ್ಭದಲ್ಲಿ ಉರ್ದು ಮಾತನಾಡ್ಲಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಈ ಒಂದು ಕೊಲೆ ಆಗಿದೆ ಅಂತ ಹೇಳಿದ್ರು. ಅದಾದ್ಮೇಲೆ ಪೊಲೀಸ್ ಕಮಿಷನರ್ ಹೇಳಿದ್ರು kamal pant ಅವರು, ಈ ಒಂದು ಘಟನೆ ಆಗಿದ್ದು, ಕೊಲೆ ಆಗಿದ್ದು ಏನಪ್ಪಾ ಕಾರಣ ಅಂದ್ರೆ ಗಾಡಿ ಟಚ್ ಆದಂತ ಹಿನ್ನೆಲೆಯಲ್ಲಿ ಜಗಳ ಆಗಿದೆ, ನಂತರ ಕೊಲೆ ಆಗಿದೆ ಅಂತ ಹೇಳಿದ್ರು. ಇದು ನಂತರ ಅದಾದ್ಮೇಲೆ ಗೃಹ ಸಚಿವರು ಇಲ್ಲ ಹೌದು ತಪ್ಪಾಯ್ತು, ಗಾಡಿ ಟಚ್ ಆಗಿದ್ದಕ್ಕೆ ಕೊಲೆ ಆಯ್ತು ಅಂತ. ಬಟ್ ಅಲ್ಲಿಗೆ ನಿಲ್ಸ್ಲಿಕ್ಕೆ ಹೋಗ್ಲಿಲ್ಲ ಈ ಪ್ರಕರಣವನ್ನ. ಯಾಕೆಂದ್ರೆ MLC ಆಗಿರುವಂತ ರವಿಕುಮಾರ್ ಅವರು ಹೇಳ್ತಾರೆ ಪೊಲೀಸ್ ಇಲಾಖೆ ಹೇಳ್ತಾ ಇರುವಂತದ್ದೇ ಸುಳ್ಳು. ಸೊ ಹೀಗಾಗಿ ಈ ಪ್ರಕರಣದ ತನಿಖೆ ನೀಟಾಗಿ ಆಗ್ಬೇಕು, ಸತ್ಯಾನುಸತ್ಯತೆ ಹೊರ ಬರ್ಬೇಕು ಅಂತ ಕೇಳ್ಕೊಂಡ್ರು. ಸೊ ಬಿಜೆಪಿಯವರ ಒತ್ತಡದಿಂದ ಮುಖ್ಯಮಂತ್ರಿಗಳು ಈಗ CIDಗೆ ಈ ಒಂದು ಪ್ರಕರಣವನ್ನ ವರ್ಗಾಯಿಸಿದ್ರ ಅನ್ನುವಂತ ಪ್ರಶ್ನೆ ಸಹಜವಾಗಿ ಮೂಡುತ್ತೆ.
CID ಯಾರು ವಾಗ್ದಾಳಿ ಮಾಡ್ತಾರೋ, ಯಾರು ಹೇಳಿಕೆ ಕೊಡ್ತಾರೋ ಇಂಪಾರ್ಟೆಂಟ್ ಅಲ್ಲ, ಸತ್ಯ ಹೊರಗೆ ಬರಬೇಕು, ಅದು ಬಹಳ ಮುಖ್ಯ. ಈ ಎಲ್ಲ ಹಿನ್ನೆಲೆಯಲ್ಲಿ ನಿನ್ನೆ ನಾನು ಪೊಲೀಸ್ ಕಮಿಷನರು ಮತ್ತು DG ಅವ್ರ ಹತ್ರ ಮಾತನಾಡಿದ್ದೇನೆ. ಅದನ್ನು CID ಕೊಡಬೇಕನ್ನುವಂಥ ತೀರ್ಮಾನವನ್ನು ಮಾಡಿದ್ದೆ. ನಿಷ್ಪಕ್ಷಪಾತವಾದಂಥ ತನಿಖೆ ಆಗಲಿ, ಥರ್ಡ್ ಪಾರ್ಟಿಯಿಂದ ತನಿಖೆ ಆಗಲಿ, ಸತ್ಯ ಹೊರಗೆ ಬರಲಿ ಅನ್ನುವಂಥ ಇದರಿಂದ CID ತನಿಖೆಗೆ ಕೊಡಬೇಕು ಅಂತ ಹೇಳಿದ್ದೇನೆ. ಇವತ್ತು ಬಹುತೇಕವಾಗಿ ಕಮಿಷನರ್ ಅವರು ಅದನ್ನು DGಗೆ ಬರೆದು CID ಕೊಡ್ತಾರೆ. ಯಾರು ವಾಗ್ದಾಳಿ ಮಾಡ್ತಾರೋ.
ಇನ್ನು ಚಂದ್ರು ಹತ್ಯೆ ಕೇಸ್ನಲ್ಲಿ ಹಲವು ಗೊಂದಲದ ಹೇಳಿಕೆಗಳು ಹೊರಬಂದವು. ಉರ್ದು ಮಾತನಾಡಿಲ್ಲ ಅಂತ ಹತ್ಯೆ ಅಂತ ಹೇಳಿದ್ರು ಗೃಹ ಸಚಿವರು. ಅದಾದ್ಮೇಲೆ ತಮ್ಮ ಹೇಳಿಕೆ ಉಲ್ಟಾ ಮಾಡಿದ್ರು. ಮೊದಲು ಹೇಳಿಕೆ ನೀಡಿದ ಬಳಿಕ ಉಲ್ಟಾ ಹೊಡೆದ್ರು ಗೃಹ ಸಚಿವರು. ಅದಾದ್ಮೇಲೆ ಗಲಾಟೆಯಿಂದ ಹತ್ಯೆ ಅಂತ ಹೇಳಿದ್ರು Commissioner Pant ಅವರು. ಕಮಿಷನರ್ ಹೇಳಿಕೆನೆ ಸುಳ್ಳು ಅಂತ ಹೇಳಿದ್ರು MLC Ravikumar, BJP MLC, ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅವರು. ಕಮಿಷನರ್ ಹೇಳಿಕೆ ಪೊಲೀಸ್ ಇಲಾಖೆನೆ ಸುಳ್ಳು ಹೇಳ್ತಾ ಇದೆ, ತಿರುಚ್ತಾ ಇದ್ದಾರೆ ಅಂತ ಹೇಳ್ಬಿಟ್ರು. ಎಲ್ಲಾ ಗೊಂದಲದ ಹಿನ್ನೆಲೆಯಲ್ಲಿ CIDಗೆ ಪ್ರಕರಣವನ್ನ ವರ್ಗಾಯಿಸಲಾಗ್ತಾ ಇದೆ. CIDಗೆ ಪ್ರಕರಣವನ್ನ ತನಿಖೆ ಮಾಡುವಂತ ನಿಟ್ಟಿನಲ್ಲಿ ಮುಖ್ಯಮಂತ್ರಿಗಳು ಕೊಡ್ತಾ ಇದ್ದಾರೆ. ನಿನ್ನೆ ರವಿಕುಮಾರ್ ಹಾಗಾದ್ರೆ ಏನ್ ಹೇಳಿದ್ರು, ಅದಕ್ಕೆ kamal pant ಅವರು ಯಾವ ರೀತಿಯಾಗಿ ತಿರುಗೇಟನ್ನ ಕೊಟ್ರು ನೋಡ್ಕೊಂಬರೋಣ.
ನಾನು ನಿನ್ನೆ ವಿಡಿಯೋ ಕ್ಲಿಪ್ಪಿಂಗ್ ನೋಡಿದೆ. ಸೈಮನ್ನು ಆ ಘಟನೆ ನಡೆಯುವಂಥ ಸಂದರ್ಭದಲ್ಲಿ ಚಂದ್ರನ ಜೊತೆನಲ್ಲೇ ಇದ್ದವನು. ಏನು ಬೈಕ್ ಆಕ್ಸಿಡೆಂಟ್ ಆಗತ್ತೆ ಆ ಸಂದರ್ಭದಲ್ಲಿ ಅಲ್ಲೇ ಇದ್ದ. ಬೈಕ್ ಆಕ್ಸಿಡೆಂಟಿಂದ ಸಾವಾಗಿಲ್ಲ. ಆಗ ಬೈಕ್ ಆಕ್ಸಿಡೆಂಟ್ ಆದಾಗ ಒಂದು ಜಗಳ ಆಗತ್ತೆ, ಗಲಾಟೆ ಆಗತ್ತೆ. ಆ ಸಂದರ್ಭದಲ್ಲಿ ಸುತ್ತ ಮುಸ್ಲಿಂ ಗುಂಡಾಗಳು ಇರ್ತಾರೆ. ಆಗ ಕನ್ನಡದಲ್ಲಿ ಇವ್ರು ಹೇಳ್ತಾರೆ, ಇಲ್ಲ ಬಿಟ್ಬಿಡಿ, ನನಗೆ ತೊಂದರೆ ಇಲ್ಲ, ತೊಂದರೆ ಆಗ್ತಿದೆ ನನಗೆ, ಕ್ಷಮಿಸಿ ಬಿಟ್ಬಿಡಿ ಅಂತ ಹೇಳಿದ್ರು ಕೂಡ, ಕನ್ನಡದಲ್ಲಿ ರಿಕ್ವೆಸ್ಟ್ ಮಾಡಿದ್ರು ಕೂಡ, ಮನವಿ ಮಾಡಿದಾಗಲೂ ಕೂಡ ಅವ್ರಿಗೆ ಕ್ಷಮಿಸಲ್ಲ, ಬಿಡಲ್ಲ. ತಮಿಳಲ್ಲಿ ಹೇಳಿದ್ರು ಬಿಡಲ್ಲ. ಉರ್ದುನಲ್ಲಿ ಮಾತಾಡು, ಉರ್ದುನಲ್ಲಿ ಮಾತಾಡು ಅಂತ ಅವರು ಒತ್ತಾಯಿಸ್ತಾರೆ. ಉರ್ದು ಬಂದರೆ ಮಾತಾಡೋದವನು. ಉರ್ದು ಬರದೇ ಇದ್ದಂಥ ಸಂದರ್ಭದಲ್ಲಿ ಅವರು ಚಾಕುನಿಂದ ಅವ್ರ ತೊಡೆಗೆ ಚುಚ್ಚುತ್ತಾರೆ ಬಲವಾಗಿ, ಮತ್ತು ಸಾಕಷ್ಟು ಹೊಡಿತಾರೆ ಅವರಿಗೆ, ರಕ್ತಸ್ರಾವ ಆಗತ್ತೆ. ಆವಾಗ ಅವನು ಬಿಡ್ಸಕ್ಕೆ ಹೋದಂಥ ಸಂದರ್ಭದಲ್ಲಿ ಸೈಮನ್ಗೂ ಕೂಡ ಹೊಡಿತಾರೆ. ಅವನು ಓಡೋಗ್ತಾನೆ ತಾನು ಬದುಕೋಕ್ಕೋಸ್ಕರ. ಆಮೇಲೆ ಮತ್ತೆ ವಾಪಸ್ ಬಂದಾಗ ರಕ್ತದ ಮಡುವಿನಲ್ಲಿ ಬಿದ್ದಿರ್ತಾನೆ ಚಂದ್ರು.
ಅಂದ್ರೆ ಉರ್ದುವಿನ ವಿಚಾರವಾಗಿಯೇ ಈ ಕೊಲೆ ಆಗಿದೆ.
ಉರ್ದು ಬರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರವಾಗಿಯೇ ಚುಚ್ಚಿ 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 ಕೊಲೆ ಮಾಡಿದ್ದಾರೆ. ಅವ್ರ ಮನೆಯಲ್ಲೂ ಕೂಡ ಅದನ್ನೇ ಹೇಳ್ತಾರೆ, ನೆರೆಹೊರೆಯವರು ಕೂಡ ಅದನ್ನೇ ಹೇಳ್ತಾರೆ. ಯಾವ್ದು ನಂಬಬೇಕು?
ಅಂದ್ರೆ ಇವತ್ತು ಮತ್ತೆ ಸ್ಪಷ್ಟನೆಯನ್ನು ಕೊಟ್ಟಿರುವಂತದ್ದು ಕಮಿಷನರ್ ಅವರು kamal pant ಅವರು.
ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅದು ಸುಳ್ಳು. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಅದು ಸುಳ್ಳು. ಸೈಮನ್ ಇರ್ಬೋದು, ಅವ್ರ ನೆರೆಹೊರೆಯವರು ಇರ್ಬೋದು, ಅವ್ರ ಮನೆಯವರು ಇರ್ಬೋದು, ಎಲ್ಲ ಸೇರಿಸಿ ತನಿಖೆ ನಡೆಸಲಿ, ಸತ್ಯ ಹೊರಗಡೆ ಬರುತ್ತೆ. ಉಪ್ಪು ತಿಂದವನು ನೀರು ಕುಡಿಬೇಕು. ಗೃಹ ಸಚಿವರು ಸತ್ಯನೇ ಹೇಳಿದ್ದಾರೆ. ಇಲ್ಲ ಹಿಂಗೆ ಜಗಳ ಆಯಿತು, ಉರ್ದು ಬರಲಿಲ್ಲ ಅನ್ನೋ ಕಾರಣಕ್ಕೋಸ್ಕರನೇ ಹತ್ಯೆ ಮಾಡಿದ್ದಾರೆ ಅಂತ ಸತ್ಯನೇ ಹೇಳಿದ್ದಾರೆ. ಆಮೇಲೆ ಪೊಲೀಸರು ತಿರುಚಿದ್ದಾರೆ.
ಇರೋ ಎಲ್ಲ ಮಾಹಿತಿ ಪ್ರಕಾರ ನಾನು ನಿಮಗೆ ಕೇಸ್ದು ವಿಷಯ ಬಗ್ಗೆ ಹೇಳಿದ್ದೀನಿ. ಆವಾಗ ಡಿಕ್ಕಿಯಾಗಿ ಅವ್ರ ನಡುವೆ ವಿವಾದ ಆದಾಗಿ ಅದಕ್ಕೆ ಈ ಘಟನೆ ನಡೆದಿದೆ. ನನಗೆ ಇರೋ ಎಲ್ಲ ಮಾಹಿತಿ ಪ್ರಕಾರ ನಾನು ನಿಮಗೆ ಕೇಸ್ದು ವಿಷಯ ಬಗ್ಗೆ ಹೇಳಿದ್ದೀನಿ. ಆವಾಗ ಡಿಕ್ಕಿಯಾಗಿ ಅವ್ರ ನಡುವೆ ವಿವಾದ ಆದಾಗಿ ಅದಕ್ಕೆ ಈ ಘಟನೆ ನಡೆದಿದೆ. ನನಗೆ.
ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಕೃಷ್ಣ, ಗಮನಿಸ್ತಾ ಇದೀವಿ, ಚಂದ್ರು ಕೊಲೆ ಪ್ರಕರಣ ಕೂಡ ಒಂದು ರಾಜಕೀಯ ದಾಳವಾಗಿ ಬಳಸಿಕೊಳ್ಳುವಂತ ಎಲ್ಲಾ ಪ್ರಯತ್ನವನ್ನ ಮಾಡ್ಲಾಗ್ತಾ ಇದೆ. ಸ್ವತಃ ಕಮಿಷನರ್ ಕೊಟ್ಟಂತ ಹೇಳಿಕೆಯನ್ನೇ ಸುಳ್ಳು ಅಂತ ಬಿಜೆಪಿ ನಾಯಕರು ವಾದವನ್ನ ಮಾಡ್ತಾ ಇರುವಂತದ್ದು. ಸೊ ಫೈನಲಿ ಈಗ ಮುಖ್ಯಮಂತ್ರಿಗಳು ಬಿಜೆಪಿ ನಾಯಕರ ಒತ್ತಡದಿಂದಲೇ ಸಿಐಡಿಗೆ ಕೊಟ್ಟಂತೆ ಕಾಣಿಸ್ತಾ ಇದೆ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಮುಖ್ಯವಾಗಿ ಯಾವುದೇ ಒಂದು ಕೊಲೆ ಆದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಉತ್ತರವನ್ನ ಕೊಡ್ತಾರೆ ಅದನ್ನ ಆಡಳಿತ ಪಕ್ಷ ಆದಂತವರು ಸಮರ್ಥನೆಯನ್ನ ಮಾಡ್ಕೊಳ್ಬೇಕು. ಆದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ತನಿಖೆಯನ್ನ ತಪ್ಪು ಅನ್ನೋ ಒಂದು ಮಾತನ್ನ ಆಡಳಿತ ಪಕ್ಷದ ನಾಯಕರುಗಳು ಹೇಳ್ತಾ ಇರುವಂತದ್ದು ಎಲ್ಲೋ ಒಂದ್ ಕಡೆ ಸಾಕಷ್ಟು ಒಂದಷ್ಟು ಚರ್ಚೆಗೆ ಗ್ರಾಸವಾಗಿರುವಂತದ್ದು. ಯಾಕಂದ್ರೆ ಈಗಾಗಲೇ ಕೊಲೆ ಆದಂತ ಸಂದರ್ಭದಲ್ಲಿ ಗೃಹ ಸಚಿವ Araga Jnanendra ಮತ್ತೆ ಬಿಜೆಪಿಯ ನಾಯಕರಾಗಿರ್ತಕ್ಕಂಥ CT Ravi ಅವರು ಕೂಡ ಒಂದು ಉತ್ತರವನ್ನ ಕೊಟ್ಟಿದ್ರು. ಅಂದ್ರೆ ಎಲ್ಲೋ ಒಂದ್ ಕಡೆ ಕನ್ನಡವನ್ನ ಮಾತನಾಡೋದಕ್ಕೆ ಆ ಒಂದು ಚಂದ್ರು ಹತ್ಯೆ ಆಗಿದೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದಾದ ನಂತರವಾಗಿ ಮತ್ತೆ ಗೃಹ ಸಚಿವರು ಸ್ಪಷ್ಟನೆಯನ್ನು ಕೊಟ್ಟು ಎಲ್ಲೋ ಒಂದ್ ಕಡೆ ಅದು ಸಣ್ಣ ಅಪಘಾತದಿಂದ ಮಾತ್ರ ಕೊಲೆ ಆಗಿದೆ ಅನ್ನೋ ಮಾತನ್ನ ಹೇಳೋದ್ರ ಮೂಲಕವಾಗಿ ಒಂದ್ ರೀತಿಯಾಗಿ ಅದಕ್ಕೆ ತ್ಯಾಪೆ ಹಚ್ಚುವ ಒಂದು ಕೆಲಸವನ್ನ ಮಾಡಿದ್ರು. ಅಂತಿಮವಾಗಿ ಮತ್ತೆ ಕಮಿಷನರ್ ಕೂಡ ಒಂದು ಉತ್ತರವನ್ನ ಕೊಟ್ಟಂತ ಸಂದರ್ಭದಲ್ಲಿ ಇದು ಸಣ್ಣ ಅಪಘಾತದಿಂದ ಮಾತ್ರ ಕೊಲೆ ಆಗಿದೆ ಅನ್ನುವಂಥದ್ದು. ಮತ್ತೆ ಈ ಒಂದು ಪ್ರಕರಣದಲ್ಲಿ ಅಧಿಕಾರಿಗಳು ಹೇಳಿದಂತ ಉತ್ತರವನ್ನ ಆಡಳಿತ ಪಕ್ಷದ ನಾಯಕರುಗಳನ್ನೇ ಇಲ್ಲ ಒಂದ್ ಕಡೆ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಮುಂದಾಗ್ತಾ ಇಲ್ಲ. ಇದು ಸಾಕಷ್ಟು ಒಂದ್ ರೀತಿ ಬಿಜೆಪಿ ಅಂದ್ರೆ ಅಧಿಕಾರಿಗಳು ಸರಿಯಾಗಿ ಪ್ರಕರಣವನ್ನ ತನಿಖೆ ಮಾಡಿ ಹೇಳಿದ್ರು ಕೂಡ ಇಲ್ಲ ಒಂದ್ ಕಡೆ ಅದನ್ನ ನಂಬೋದಕ್ಕೆ ಆಡಳಿತ ಪಕ್ಷದವರೇ ಮುಂದಾಗ್ತಾ ಇಲ್ಲ.
ಅಲ್ಲ, ಇವ್ರು ಯಾರನ್ನ ನಂಬ್ತಾರೆ ಹಂಗಾದ್ರೆ ಅಂತ?
ಇದು ಸಾಕಷ್ಟು
ಯಾಕೆಂದ್ರೆ ಪೊಲೀಸ್ ಕಮಿಷನರ್ ಅವ್ರು ಏನೋ ಸುಮ್ನೆ ಬಾಯಿ ಮಾತಿಗೆ ಏನೋ ಬಂತು ಅಂತ ಹೇಳಿಲ್ಲ. ಇನ್ವೆಸ್ಟಿಗೇಷನ್ ಅಲ್ಲಿ ಯಾವ ಮಾಹಿತಿ ಬಂದಿದೆ ಅದರ ಆಧಾರದ ಮೇಲೆ ಹೇಳಿಕೆಯನ್ನ ಕೊಟ್ಟಿದ್ದಂಥದ್ದು. ಹಾಗಾದ್ರೆ ಇನ್ನು ಯಾವ ಸರ್ಟಿಫಿಕೇಟ್ ಕೊಡ್ಬೇಕಂತೆ ಹಾಗಾದ್ರೆ ಅಂತ ಬಿಜೆಪಿ ನಾಯಕರುಗಳಿಗೆ?
ಪೃಥ್ವಿರಾಜ್, ಮುಖ್ಯವಾಗಿ ನೀವು ಗಮನಿಸಿರ್ಬೋದು, ಮುಖ್ಯವಾಗಿ ತನಿಖೆಗೂ ಮುಂಚಿತವಾಗಿಯೇ ಬಿಜೆಪಿ ನಾಯಕರುಗಳು ಈ ಒಂದು ಹತ್ಯೆ ಕೇಸ್ ವಿಚಾರವಾಗಿ ಅವರೇ ಹೇಳ್ತಾ ಇದ್ರು. ಬಹುಶಃ ಅವ್ರಿಗೆ ಎಲ್ಲೋ ಒಂದ್ ಕಡೆ ಆ ಪ್ರಕರಣದ ತನಿಖೆ ಸಂಪೂರ್ಣವಾಗಿ ಅವರಿಗೆ ಗೊತ್ತಿರುತ್ತೆ ಅನ್ಸುತ್ತೆ. ಅದಕ್ಕೋಸ್ಕರವಾಗಿ ಒಂದ್ ರೀತಿ ಅವರೇ ಏಕಾಏಕಿ ಮಾತಾಡುವಂತ ಒಂದು ಕೆಲಸವನ್ನ, ಅಂದ್ರೆ ಸರ್ಕಾರದಿಂದ ಗೃಹ ಸಚಿವರು ಮತ್ತೆ ಮುಖ್ಯಮಂತ್ರಿಗಳು ಹೇಳೋದಕ್ಕೂ ಮುಂಚಿತವಾಗಿಯೇ ಪಕ್ಷದಲ್ಲಿರ್ತಕ್ಕಂಥ ನಾಯಕರುಗಳನ್ನೇ ಒಂದ್ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ರು. ಹೀಗಾಗಿ ಎಲ್ಲೋ ಒಂದ್ ಕಡೆ ಅವರೇ ಸ್ವತಃ ಸರ್ಟಿಫಿಕೇಟ್ ಕೊಡುವಂತ ಒಂದು ಕೆಲಸವನ್ನ ಬಿಜೆಪಿ ನಾಯಕರುಗಳು ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ರು. ಆದ್ರೆ ಅಧಿಕಾರಿಗಳು ತನಿಖೆ ಮಾಡುವಂತ ಉತ್ತರ ಏನಿದೆ ಅಂದ್ರೆ ತನಿಖೆ ಮಾಡಿದಂತ ವಿಚಾರವನ್ನ ಅಧಿಕಾರಿಗಳು ಹೇಳಿದ್ರು ಕೂಡ ನಂಬ್ತಾ ಇಲ್ಲ. ಹೀಗಾಗಿ ಎಲ್ಲ ಒಂದ್ ಕಡೆ ಇದು ಸಾಕಷ್ಟು ಒಂದ್ ರೀತಿ ಗೊಂದಲವನ್ನ ಸೃಷ್ಟಿ ಮಾಡಿದಂತ ಸಂದರ್ಭದಲ್ಲೇ ಮುಖ್ಯಮಂತ್ರಿಗಳೇ ಖುದ್ದು ಮಧ್ಯಪ್ರವೇಶವನ್ನ ಮಾಡಿ ಅಂತಿಮವಾಗಿ ಸತ್ಯಾಸತ್ಯತೆಯನ್ನ ತಿಳಿಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಮುಖ್ಯಮಂತ್ರಿಗಳು ಈ ಒಂದು ವಿಚಾರವನ್ನ ಅಂತಿಮವಾಗಿ CID ತನಿಖೆಗೆ ಒಪ್ಪಿಸಿದ್ದಾರೆ. ಆದ್ರೆ ಎಲ್ಲೋ ಒಂದ್ ಕಡೆ ನೀವು ಹೇಳ್ದಂಗೆ ಬಿಜೆಪಿ ನಾಯಕರುಗಳು ಸಾಕಷ್ಟು ಒತ್ತಡವನ್ನ ಹಾಕೋದ್ರಿಂದಾಗಿ ಒಂದು ರೀತಿ ಒತ್ತಡ ಜಾಸ್ತಿ ಬಂದಂತ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಈ ಒಂದು ತೀರ್ಮಾನಕ್ಕೆ ಬಂದಿರುವಂತದ್ದು. ಮತ್ತೆ ಅಧಿಕಾರಿಗಳು ಇದೇನು ಬೇರೆ ಬೇರೆ ವಿಚಾರಕ್ಕಂತಲ್ಲ, ಬರೀ ಸಣ್ಣ ಅಪಘಾತದಿಂದ ಮಾತ್ರ ಈ ಒಂದು ಕೊಲೆ ಆಗಿದೆ ಅನ್ನೋ ಮಾತನ್ನ ಅಧಿಕಾರಿಗಳು ಹೇಳಿದಂತ ಸಂದರ್ಭದಲ್ಲಿ ಅದನ್ನ ಮುಖ್ಯಮಂತ್ರಿಗಳು ಕೂಡ ಮುಖ್ಯಮಂತ್ರಿಗಳಾಗಿರ್ಬೋದು ಮತ್ತೆ ಬಿಜೆಪಿ ನಾಯಕರುಗಳು ಒಪ್ತೇನೆ. ಈಗ ಅಂತಿಮವಾಗಿ ಈ ಒಂದು ತನಿಖೆಯನ್ನ CIDಗೆ ಕೊಟ್ಟಿದ್ದಾರೆ.
ಅಲ್ಲ, ಯಾವಾಗ್ಲೂ ಕೃಷ್ಣ ಒಂದು ಪ್ರಕರಣ, ಇತ್ತೀಚಿನ ಪ್ರಕರಣವನ್ನೇ ಗಮನಿಸೋದಾದ್ರೆ ಹರ್ಷ ಕೊಲೆ ಪ್ರಕರಣ ಆದಂತ ಸಂದರ್ಭದಲ್ಲಿ ಪೊಲೀಸರು ಏನ್ ಹೇಳಿದ್ರು ಅದೇ ಕರೆಕ್ಟ್ ಆಗಿದೆ, ಹೌದು ಹಂಗೆ ಆಗಿರುವಂತದ್ದು ಅಂತ ಎಲ್ಲ ಆಲ್ಮೋಸ್ಟ್ ಬಿಜೆಪಿ ನಾಯಕರು ಎಲ್ಲರೂ ಕೂಡ ಸಮರ್ಥನೆ ಮಾಡ್ಕೊಂಡಿದ್ದು, ಹೌದು ಹಂಗೆ ಆಗಿರೋದು, ತನಿಖೆಯಲ್ಲೇ ಗೊತ್ತಾಗ್ತಾ ಇದೆಯಲ್ಲ ಅಂತ ಹೇಳ್ತಾ ಇದ್ರು.
ಅಂತಿಮ
ಯಾಕೆ ಈಗ ತನಿಖೆ ಮಾಡ್ತಿರುವಂತ ತಂಡದ ಮೇಲೆ ಇವ್ರಿಗೆ ನಂಬಿಕೆ ಇಲ್ಲ ಅಂದ್ರೆ ಇವ್ರು ಅನ್ಕೊಂಡಂಗೆ ಹೇಳಿಕೆ ಬರ್ತಾ ಇಲ್ಲ ಅಂತ, ಇವ್ರು ಅನ್ಕೊಂಡಂಗೆ ಹೇಳಿಕೆ ಕೊಡ್ಬೇಕಾಗಿತ್ತು ಅಂತ ಆಯ್ತು.
ಖಂಡಿತವಾಗ್ಲೂ ಪೃಥ್ವಿರಾಜ್, ಮುಖ್ಯವಾಗಿ ಈಗಾಗಲೇ ವಿರೋಧ ಪಕ್ಷದವರು ಸಾಕಷ್ಟು ಟೀಕೆಯನ್ನ ಮಾಡ್ತಾರೆ. ಅಂದ್ರೆ ಅಧಿಕಾರಿಗಳು ಸರ್ಕಾರದ ಮಾತನ್ನ ಹೇಳ್ದಂಗೆ ಕೇಳಬೇಕಾಗತ್ತೆ ಅಂತ. ಬಹುಶಃ ಅದು ಇಲ್ಲಿ ಸಾಬೀತಾಗ್ತಾ ಇದೆ. ಯಾಕಂದ್ರೆ ನೀವ್ ಹೇಳ್ದಂಗೆ ಅಧಿಕಾರಿಗಳು ಅಂದ್ರೆ ಸರ್ಕಾರದ ಹೇಳುವಂತ ಉತ್ತರವನ್ನ ಅಧಿಕಾರಿಗಳು ಹೇಳ್ದಿರುವಂತ ಒಂದು ಕಾರಣಕ್ಕೋಸ್ಕರವಾಗಿ ಈಗ ಅಂತಿಮವಾಗಿ ತನಿಖೆಯನ್ನ ಈಗ CIDಗೆ ಕೊಟ್ಟಿರುವಂತದ್ದು ಮುಖ್ಯಮಂತ್ರಿಗಳು. ನೀವು ಹೇಳ್ದಂಗೆ ಬಹುಶಃ ಸರ್ಕಾರದ ಉತ್ತರವನ್ನ ಅಧಿಕಾರಿಗಳು ಹೇಳ್ಬೇಕಾಗಿತ್ತು. ಆದ್ರೆ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಸರಿಯಾದಂತ ತನಿಖೆಯನ್ನ ಮಾಡಿ ಉತ್ತರವನ್ನ ಕೊಟ್ಟರು ಕೂಡ ಅದಕ್ಕೆ ಸರ್ಕಾರ ತೃಪ್ತ ಆಗ್ತಾ ಇಲ್ಲ. ಹೀಗಾಗಿ ಇದು ಸಾಕಷ್ಟು ಒಂದು ರೀತಿ ಅನುಮಾನಗಳಿಗೆ ಕಾರಣವಾಗಿದೆ. ಮತ್ತೆ ವಿರೋಧ ಪಕ್ಷದ ನಾಯಕರುಗಳು ಕೂಡ ಒಂದು ರೀತಿ ಟೀಕೆಗೆ ಕಾರಣವಾಗಿದೆ. ವಿರೋಧ ಪಕ್ಷದ ನಾಯಕರು ಕೂಡ ಇದನ್ನ ಸುಮ್ಮನೆ ಬಿಡೋದಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನು ಕೂಡ ಈಗಾಗಲೇ ನಾಯಕರುಗಳು ಹೇಳ್ತಾ ಇರುವಂತದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ವಿಚಾರವನ್ನ ಒಂದು ರೀತಿ ಇಟ್ಕೊಂಡು ಸರ್ಕಾರದ ಮೇಲೆ ಒಂದು ರೀತಿ ಮುಗಿಬೀಳೋದಕ್ಕೂ ಕೂಡ ವಿರೋಧ ಪಕ್ಷದ ನಾಯಕರು ಮುಂದಾಗಿರುವಂತದ್ದು. ಅದೇನೇ ಇದ್ರೂ ಕೂಡ ಪ್ರಕರಣ ಆದಂತ ಸಂದರ್ಭದಲ್ಲಿ ಅಧಿಕಾರಿಗಳು ಏನು ಉತ್ತರವನ್ನ ಕೊಡ್ತಾರೆ ಅದನ್ನ ನಂಬಲೇಬೇಕಾಗತ್ತೆ. ಆದ್ರೆ ಈಗ ಆ ಒಂದು ವಿಚಾರವನ್ನ ನಂಬದೇನೆ ಇದೀಗ ಬಿಜೆಪಿ ನಾಯಕರುಗಳು ಒಂದು ರೀತಿ ಈ ಒಂದು CID ತನಿಖೆಗೆ ಉನ್ನತ ಮಟ್ಟದ ತನಿಖೆಗೆ ಆದೇಶವನ್ನ ಮಾಡಿರುವಂತದ್ದು ಇದು ಸಾಕಷ್ಟು ಒಂದು ರೀತಿ ಅನುಮಾನಗಳಿಗೆ ಕಾರಣವಾಗಿದೆ. Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ನಾವು ಚಂದ್ರು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ CID ತನಿಖೆಗೆ ವಹಿಸ್ತಾ ಇದ್ದೇವೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಜೆಜೆ ನಗರ ಠಾಣೆಯಲ್ಲಿ ದೂರನ್ನ ನೀಡಿದ್ದ ಜೊತೆಗೆ ಘಟನೆ ಬಗ್ಗೆ ವಿಡಿಯೋ ಸ್ಟೇಟ್ಮೆಂಟ್ ಅನ್ನ ಕೂಡ ಕೊಡಲಾಗಿತ್ತು. ಬೈಕ್ ಟಚ್ ಆಗಿದ್ದಕ್ಕೆ ಕೊಲೆ ನಡೆದಿದೆ ಎಂದಿದ್ನಂತೆ ಸೈಮನ್. ಆ ದೂರಿನ ಮೇರೆಗೆ FIR ಅನ್ನ ದಾಖಲಿಸಿದ್ರು ಪೊಲೀಸರು. FIR ನಲ್ಲೂ ಕೂಡ ಬೈಕ್ ಟಚ್ ಆಗಿದ್ದಕ್ಕೆ ಗಲಾಟೆ ಆಗಿದೆ, ಕೊಲೆ ಅಂತ ಉಲ್ಲೇಖ ಮಾಡಲಾಗಿದೆ. ನಿನ್ನೆ ಉರ್ದು ಮಾತಾಡ್ಲಿಲ್ಲ ಅಂತ ಕೊಲೆ ಅಂತ ಸೈಮನ್ ಹೇಳಿಕೆಯನ್ನ ನೀಡಿದ್ದ. ಅದರ ಬೆನ್ನಲ್ಲೇ ಕಮಿಷನರ್ ವಿರುದ್ಧ ಮುಗಿಬಿದ್ದಿದ್ರು ಬಿಜೆಪಿ ನಾಯಕರು. ನಿನ್ನೆ ಸಂಜೆ ಸಿಎಂ ಭೇಟಿಯಾಗಿ ವಾಸ್ತವವನ್ನ ವಿವರಿಸಿದ್ರು ಕಮಿಷನರ್ ಅವರು. ಏನಾಗಿತ್ತು, ತನಿಖೆ ಹೆಂಗ್ ನಡೀತಾ ಇದೆ, ಏನ್ ಮಾಹಿತಿ ಬಂದಿದೆ, ಅದರ ಆಧಾರದ ಮೇಲೆ ಸರ್ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ಕೊಂಡಿರ್ತಾರಲ್ಲಿ ಕಮಲ್ ಪಂತ್ ಅವರು ಹೋದಂತ ಸಂದರ್ಭದಲ್ಲಿ. ಆದ್ರೆ ಅದೇ ಸುಳ್ಳು ಅಂತ ಹೇಳಿದಂತ ಹಿನ್ನೆಲೆಯಲ್ಲಿ ಸಹಜವಾಗಿ ಈ ಪ್ರಕರಣದಲ್ಲಿ ಗೊಂದಲ ಮೂಡಿಸುವಂತ ಪ್ರಯತ್ನ ಅಂತೂ ಆಗ್ತಾ ಇದೆ. ಈ ಮೊದಲು ಸೈಮನ್ ಕೊಟ್ಟಿದ್ದಂತ ವಿಡಿಯೋವನ್ನ ತೋರಿಸಿ ವಿವರಣೆಯನ್ನ ನೀಡಿದ್ದಾರೆ. ಸ್ಟೇಟ್ಮೆಂಟ್ ಪಡ್ಕೊಳ್ತಾರಲ್ಲ ಸೈಮನ್ದು, ಆ ಒಂದು ವಿಡಿಯೋವನ್ನ ಕೂಡ ತೋರಿಸಿದ್ದಾರೆ. ಪ್ರಕರಣ ಗೊಂದಲ ಬೇಡ ಅಂತ ಪ್ರಕರಣವನ್ನ ಈಗ CID ತನಿಖೆಗೆ ವಹಿಸಲಾಗ್ತಾ ಇದೆ. ಇನ್ನ ಈ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ, ಅಂದ್ರೆ ಚಂದ್ರು ಹತ್ಯೆ ಆದಂತ ಸಂದರ್ಭದಲ್ಲಿ ಆತನ ಜೊತೆ ಇದ್ದಂತ ಸ್ನೇಹಿತ ಸೈಮನ್ ಕೊಟ್ಟಂತ ಹೇಳಿಕೆಯ ಆಧಾರದ ಮೇಲೆ ಬಿಜೆಪಿ ನಾಯಕರು ಉರ್ದು ಬೀಳ್ತಾ ಇರುವಂತದ್ದು ಪೊಲೀಸ್ ಇಲಾಖೆ ಮೇಲೆ. ಹಾಗಾದ್ರೆ ಸೈಮನ್ ಏನ್ ಹೇಳ್ದ? ಸೈಮನ್ ಅನ್ನ ನಮ್ಮ ಪ್ರತಿನಿಧಿ ಗಂಗಾಧರ್ ಮಾತನಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸೈಮನ್ ಹೇಳಿಕೆ ಏನಿತ್ತು ನೋಡ್ಕೊಂಬರೋಣ.
ಜೆಜೆ ನಗರ ಠಾಣಾ ವ್ಯಾಪ್ತಿಯಲ್ಲಿ ನಡೆದಂತಹ ಚಂದ್ರು ಕೊಲೆ ಪ್ರಕರಣ ಈಗ ಒಂದು ಟ್ವಿಸ್ಟ್ ಅನ್ನ ತೆಗೆದುಕೊಂಡಿದೆ. ಅವರ ಸ್ನೇಹಿತರು ಕೇವಲ ಭಾಷೆ ವಿಚಾರವಾಗಿ ಆ ಒಂದು ಹತ್ಯೆಯನ್ನ ಮಾಡಲಾಯಿತು ಅನ್ನೋ ಒಂದು ಆರೋಪವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇದರ ಬೆನ್ನಲ್ಲೇ ಕೇವಲ ಆ ಒಂದು ಬೈಕ್ ಡಿಕ್ಕಿ ಹೊಡೆದು ಈ ಒಂದು ಇಶ್ಯೂ ಆಯ್ತಾ ಅಥವಾ ಬೇರೆ ಏನಾಯ್ತು ಅನ್ನೋದ್ರ ಬಗ್ಗೆ ಜೊತೆಗೆ ಸೈಮನ್ ಅವರ ಸ್ನೇಹಿತ ಇದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಅವತ್ತು ಕೊಲೆ ಆದ ದಿನ ಏನಾಯ್ತು ಅಂತ?
ಕೊಲಾಗಿ ದಿವಸ ಅದೇ ಸರ್, ಗಾಡಿ ಟಚ್ ಆಗಿ ಬೇಕು ಬೇಕಂತ ಜಗಳಕ್ಕೆ ಕರ್ದು, ಬೇಕು ಬೇಕಂತಾನೆ ಜಗಳಕ್ಕೆ ಕರ್ದು ಅವರೇ ನಮ್ಮ ಮೇಲೆ ಅಟ್ಯಾಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು. ಅದು ಬಿಟ್ಟು ಬೇರೆ ಏನೂ ಇಲ್ಲ. ಏನಂದ್ರೆ ಉರ್ದು ಅಂತ ಹೇಳ್ತಾರೆ, ಅವ್ರು ಹೇಳಿದ್ ಬಂದು ಕನ್ನಡಕ್ಕೆ, ಕನ್ನಡ ನನ್ಗೆ ಅರ್ಥ ಆಗಲ್ಲ, ಉರ್ದಲ್ಲಿ ಹೇಳೋ, ಏನಿದ್ರು ಉರ್ದಲ್ಲಿ ಹೇಳೋ ಅಂತ. ಇದಕ್ಕೆ ನಾವು ಇಲ್ಲ ನೀನು ಹೊಡೆದಿಲ್ಲಪ್ಪ ಹೋಗಪ್ಪ ಅಂತ ಹೇಳಿದ್ವಿ. ಅಷ್ಟು ಬೇಗ ನಮಗೆ ಚಾಕ್ ತಗೊಂಡು ಅಟ್ಯಾಕ್ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಸರ್.
ಎಷ್ಟು ಜನ ಇದ್ರು, ಎಲ್ಲಿ ಕಾಯ್ತಾ ಇದ್ರು, ನೀವು ಯಾಕೆ ಆ ಥರ ಹೋದ್ರಿ, ಎಲ್ಲೋಗಿದ್ರಿ ನೀವು ಅಂತ?
ಇಲ್ಲ, ನನಗೆ ಗೊತ್ತಿರಂಗೆ ಇದು ಯಾರೇ ಬಂದರೂ ಅಟ್ಯಾಕ್ ಮಾಡೋಕ್ಕೆ ರೆಡಿ ಇದ್ರು ಸರ್. ಅವರು ಯಾರೇ ಬಂದರೂ ಅಟ್ಯಾಕ್ ಮಾಡೋಕ್ಕೆ ರೆಡಿ ಇದ್ರು. ಆ ಸಮಯದಲ್ಲಿ ನಾವು ಸಿಗಾಕೊಂಡ್ಬಿಟ್ಟಿದ್ದೆ. ಯಾಕೆ ನಾನು ಹಂಗೆ ಹೇಳ್ತಿದ್ದೀನಿ ಅಂದರೆ, ನಾವು ಸುಮ್ಮನೆ ಜಗಳ ಮಾಡೋಕ್ಕೆ ಇದು ಮಾಡಿದರೆ ಅದು ಆಮೇಲೆ ಹೋಗಿ ಚಾಕ್ ತಗೊಂಡ್ ಬಂದು ಹೊಡೆದಿದ್ರೆ ಅದು ಬೇರೆ. ಅವ್ರು ರೆಡಿಯಾಗಿ ಚಾಕ್ ಹಿಡ್ಕೊಂಡೆ ಆ ಜಗಳಕ್ಕೆ ಆಡ್ತಾವ್ರಲ್ಲ, ಬೇಕು ಬೇಕಂದ್ರೆ ಜಗಳ ಮಾಡ್ತಾವ್ರಂದ್ರೆ ನಾವು ತಪ್ಪು ಮಾಡಿದ್ರೆ ಚಾಕು ತಗೊಂಡ್ ಬಂದು ಆಮೇಲೆ ಹೊಡೆದಿದ್ರೆ ಅದು ಬೇರೆ. ಅದಕ್ಕೆ ಮುಂಚೆನೇ ನಮಗೆ ಚಾಕ್ ತಗೊಳ್ಳಲ್ಲ ಬಂದು ಹಾಕ್ದೆ ಅಟ್ಯಾಕ್ ಮಾಡಿದ್ದಾರೆ ನಮ್ಮನ್ನ.
ನಿಮ್ಗೆ ಭಾಷೆ ವಿಚಾರ ಅಲ್ಲಿ ಏನಾದ್ರು ಬಂತ? ಏನಂತ ಹೇಳಿದ್ರು ಅವರು? ಏನು ಉರ್ದು ಮಾತಾಡೋಂದ್ರ, ಕನ್ನಡ ಮಾತಾಡೋ, ಏನು ಹೇಳಿದ್ರು ಆಕ್ಚುಲಿ? ಏನು
ಆಕ್ಚುಲಿ ನನಗೆ ಕನ್ನಡ ಅರ್ಥ ಆಗಲ್ಲ, ಉರ್ದಲ್ಲಿ ಹೇಳು, ಏನು ಹೇಳ್ತೀನಿ ನನಗೆ ಉರ್ದಲ್ಲಿ ಹೇಳು ಅಂತ ಹೇಳಿದ್ರು ಅಷ್ಟೇ. ನಾವು ಹಂಗು ಕನ್ನಡದಲ್ಲಿ ನಾ ಬೈದಿಲ್ಲಪ್ಪ ಹೋಗಪ್ಪ, ನಿನ್ನ ಬೈದಿಲ್ಲ ಹೋಗೋ ಅಂತ ತಲ್ಬಿಟ್ವಿ. ಆಮೇಲೆ ಅವ್ನು ಚಾಕು ತಗೊಂಡು ಅಂತ ಜಗಳ ಮಾಡಿದ್ರು ಸರ್.
ನೀವು ಅಲ್ಲೇ ಇದ್ದ, ನಿಮ್ಮ ಪಕ್ಕದ ಅವ್ನ ನಿಮ್ಗೆ ಚಾಕು ಹಾಕಿದ್ದ ಹೆಂಗೆ?
ಇಲ್ಲ, ನಾನು ಇರ್ಬೇಕಾದ್ರೆ ಅವನು ಚಾಕು ಎತ್ತಿದ್ದು ಸರ್. ನಾನು ಇರ್ಬೇಕಾದ್ರೆ ಚಾಕು ಎತ್ಬಿಟ್ಟೆ. ನಾನು ಸಡನ್ ಅಂತ ಅವ್ನ ಕೈ ಹಿಡ್ಕೊಂಡು ಅವನು ಇನ್ನ 3 ಜನ ಕರೀತಾವನೆ, ಅವರು ಚಾಕು ತಗೊಂಡು ಓಡ್ ಬಂದ್ರು, ಅಕ್ಕ ಪಕ್ಕದಲ್ಲಿ ಬಂದ್ಬಿಟ್ರು ಸರ್. ನಾನು ಹಿಂಗೆ ಹಿಡ್ಕೊಂಡು ಅವನಿಗೆ ಚುಚ್ಬಿಟ್ರು ಚಂದ್ರಿಗೆ, ಅಷ್ಟು ಬೇಗ ಬಿಟ್ಟಿದ್ದಾರೆ. ಆಮೇಲೆ ಇಲ್ಲಿಂದ ಬರ್ಬೇಕಾದ್ರೆ ಅವ್ರು ನನಗೆ ಅಟ್ಯಾಕ್ ಮಾಡಿ ಹಂಗೂ ನನಗೆ ಅಟ್ಯಾಕ್ ಮಾಡ್ತಾ ಬೀಸ್ತಾವ್ರೆ, ಮಚ್ಚಲ್ಲಿ ಬೀಸ್ತಾರೆ. ಹಂಗೂ ತಪ್ಪಿಸ್ಕೊಂಡು ನಾನು ಓಡೋಗ್ಬಿಟ್ಟೆ. ಅವನಿಗೆ ಚುಚ್ಚಿರೋದು ನಾನು ನೋಡಿಲ್ಲ. ನಾನು ಓಡೋಗಂತ ಹೇಳಿದ ತಕ್ಷಣ ಅವ್ನು ಓಡೋಗಿದ್ದಾನೆ ಅಂತ ನಾನು ತಿಳ್ಕೊಂಡಿದ್ದೀನಿ, ಅವ್ನು ಓಡೋಗಿದ್ದಾನೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಅಷ್ಟು ಬೇಗ ನಾನು ಈ ಕಡೆ ಓಡೋದೆ, ಹಂಗೂ ತಪ್ಪಿಸ್ಕೊಂಡಿದ್ದಾನೆ ಅಂತ ಫೋನ್ ಮಾಡಿ ಕೇಳಿದೆ. ಅಷ್ಟು ಬೇಗ ಅವ್ನು ಫೋನ್ ಎತ್ತಲಿಲ್ಲ, ಅವನು ಫೋನೇ ಎತ್ತಲಿಲ್ಲ. ಅಷ್ಟು ಬೇಗ ಅವನು ಬಿದ್ದಿದ್ದಾನೆ. ತಿರ್ಗಾ ಓಡೋಗಿ ನೋಡಿದ್ರೆ ಅಲ್ಲೇ ಬಿದ್ದಿದ್ದಾನೆ ಅವನು, ಫುಲ್ಲು ಬ್ಲಡ್ಡು ಅಲ್ಲೇ ಬಿದ್ದಿದ್ದಾನೆ. ಅವನ್ನ ಎತ್ಕೊಂಡು ಆಟೋದಲ್ಲಿ ಹಾಕೊಂಡು ಆಮೇಲೆ ವಿಕ್ಟೋರಿಯಾ ಆಸ್ಪತ್ರೆಗೆ ಸೇರಿಸಿದ್ದೆ ಸರ್. ನನ್ನ ತಮ್ಮನ ಥರ ಸರ್, ಅವ್ನು ತುಂಬ ಕ್ಲೋಸ್. ಅವನು ಯಾವತ್ತೂ ನನ್ನ ಬಿಟ್ಟೆ ಅವನು ಇರಲ್ಲ, ಆ ಥರ ಇದ್ದಿ ಹಿಂಗಾಗೋಯ್ತು. ನಾನು ಕರ್ಕೊಂಡು ಬಂದು ಹಿಂಗಾಗೋಯ್ತು. ಅದೇ ಅವತ್ತು ನನ್ನ ಬರ್ಡೇ ಇತ್ತು ಸರ್, ಬರ್ಡೇ ಇತ್ತು, ತಿನ್ನಕ್ಕಂತ ಬಂದಿದ್ದೋಸ್ಕರ ಬೇರೇನಿಲ್ಲ ಸರ್.
ಏನು ಬರ್ಡೇ ಇತ್ತಾ ಏನೋ ಎಲ್ಲ ಹೋಗಿ? ನೀವೀಗ ಪೊಲೀಸರು ಮತ್ತೆ ಏನು ಇದೇ ಸಂದರ್ಭದಲ್ಲಿ ಕೂಡ ಏನು ಹೇಳಿದ್ರು, ಹೋಮ್ ಮಿನಿಸ್ಟರ್ ಕೂಡ ಇದು ಹೇಳಿದ್ರು.
ಸರ್ ಪೊಲೀಸವರು
ಈ ಒಂದು ಫಸ್ಟ್ ಅವರು ಸ್ಟೇಟ್ಮೆಂಟ್ ಕೊಡ್ಬೇಕಾದ್ರೂ ಕೂಡ ಭಾಷೆ ವಿಚಾರವಾಗಿ ಈ ತರ ಮಾತಾಡ್ಬೇಕಾದ್ರೆ
ಸರ್, ಇದು ಭಾಷೆ ವಿಚಾರಕ್ಕಿಂತ ಅದು ಭಾಷೆ ವಿಚಾರ ಅಂತ ಏನು ಬಂದಿಲ್ಲ. ಆದರೆ ನಾವು ಮುಸ್ಲಿಂ ಅವರಿಲ್ಲ ಅಂತ ಹೊಡೆದಿದ್ದು ನಿಜ ಸರ್. ಯಾರೇ ಬಂದರು ಮುಸ್ಲಿಮವ್ರು ಬಿಟ್ಟು ಬೇರೆ ಯಾರೇ ಬಂದರು ಹೊಡಿಬೇಕಂತ ಇದ್ರು. ಅವರು ಮಚ್ಚಿ ಗಿಚ್ಚೆಲ್ಲ ಹಿಡ್ಕೊಂಡು ಇದ್ರು. 20 ಜನ ಇದ್ರು ಮುಸ್ಲಿಮರು, ಯಾರು ಹೆಲ್ಪ್ ಮಾಡಿಲ್ಲ. ಒಬ್ರಿಗೆ ಫೋನ್ ಪೊಲೀಸ್ಗೆ ಫೋನ್ ಮಾಡಿಲ್ಲ. ಹಂಗಿರ್ಬೇಕಾದ್ರೆ ಪೊಲೀಸ್ಗೆ ಫೋನ್ ಮಾಡ್ಬೇಕಾಗಿತ್ತು, ಇಲ್ಲ ಹೆಲ್ಪ್ ಮಾಡ್ಬೇಕಾಗಿತ್ತು, ಇಲ್ಲ ಹೊಡಿಬೇಡ್ರಪ್ಪ ಅಂತ ಒಂದು ಮಾತಾದ್ರೂ ಹೇಳ್ಬೇಕಾಗಿತ್ತು. ಎಲ್ಲ ಅವರೇ ಅಕ್ಕಪಕ್ಕದಲ್ಲಿ ಎಲ್ಲ ಸ್ವಂತದವ್ರು ತಾನೆ, ಎಲ್ಲ ಅಕ್ಕಪಕ್ಕದಲ್ಲಿ ಇರೋರು ಹೇಳ್ಬೋದಾಗಿತ್ತಲ್ಲ ಸರ್. ಅವರು ಹೊಡಿಬೇಡ್ರಪ್ಪ, ಎಂತಕ್ಕಪ್ಪ ಸುಮ್ಮನೆ ಹೊಡಿತೀರಾ ಅಂತ ಹೇಳ್ಬೋದಾಗಿತ್ತಲ್ಲ. ಯಾರು ಹೇಳಿಲ್ಲ, ಯಾರು ಹೆಲ್ಪ್ ಮಾಡಿಲ್ಲ. ಫಿಲಮ್ ನೋಡೋ ಥರ, ಒಳ್ಳೆ ಆಕ್ಷನ್ ಫಿಲಮ್ ನೋಡೋ ಥರ ಅಲ್ಲಿ ನೋಡ್ಕೊಂಡು ನಿಂತವ್ರೆ, ಯಾರು ಹೆಲ್ಪ್ ಮಾಡಿಲ್ಲ, ಯಾರು ಸಹಾಯ ಬಂದಿಲ್ಲ.
ಯಾರು ಸಹಾಯಕ್ಕೆ ಬಂದಿಲ್ಲ ಅಲ್ಲಿ.
ಲಾಸ್ಟಲ್ಲಿ ನಾನೇ ಎತ್ಕೊಂಡು ಅವ್ನ ಆಸ್ಪತ್ರೆಗೆ ಬಂದು ಯಾರಾದ್ರೂ ಒಬ್ರು ಸಹಾಯ ಫಸ್ಟ್ ಟೈಮ್ ಮಾಡಿದ್ರೆ ಇಷ್ಟೊತ್ತಿಗೆ ಆ ಜೀವ ಹೋಗ್ತಾ ಇದ್ದಿಲ್ಲ ಸರ್.
ಈಗ ಸದ್ಯ ಅವರ ಇನ್ನು ಈಗ ಇನ್ನೂ ಕೆಲವರು ಏನೋ ಇದ್ದಾರಾ? ಈಗ ಅರೆಸ್ಟ್ ಅವರು ಅಷ್ಟೇ ಮಾತ್ರ ಇದ್ರ, ಇನ್ನೂ ಯಾರ ಟೀಮ್ಸ್ ಎಲ್ಲ ಅಲ್ಲಿ ಇದ್ರ ಹಿಂಗೆ?
ಸರ್ ಅದು ನಾನು ಏನಂದ್ರೆ ನನಗೆ ಒಡೆಯಕ್ಕೆ ಬಂದವರು ಒಂದು 3 ಜನ. ಆದ್ರೆ ಸ್ವಲ್ಪ ಪೊಲೀಸ್ ಅವರು ಇನ್ವಿಕೇಸ್ಟ್ ಮಾಡಿ ಅವ್ರ ಜೊತೆಲಿದ್ದವರು ಇದೇ ತರ ಮಾಡ್ತಾವ್ರ ಅಂತ ನೋಡಿ ಸ್ವಲ್ಪ ನಮ್ಮಂಥ ಹುಡುಗರನ್ನ ಕಾಪಾಡ್ಬೇಕಂತ ಬೇಡ್ಕೊಳ್ತೀವಿ ಸರ್ ಪೊಲೀಸರು.
ಇದಿಷ್ಟು ಸ್ನೇಹಿತ ಸೈಮನ್ ಅವರ ಮಾತು. ಗಂಗಾಧರ ಭಕ್ತ, news18 Kannada, Bengaluru.